ಎಲ್ರಿಗೂ ನಮಸ್ಕಾರ, ನಾನು ಶಶಾಂಕ ಹಿಂದೂ. ಸರಿಗನ್ನಡ ವಿಶೇಷ ಸಂಚಿಕೆಯ 17ನೆಯ ದಿನದ ಪದ ಯಾವುದು ಅಂತ ಹೇಳಿದ್ರೆ ಅದು ಅಗ್ನಿ ಪರೀಕ್ಷೆ ಅಂತ ಹೇಳಿ. ಅನೇಕ ಧಾರಾವಾಹಿಗಳಲ್ಲಿ ಅಥವಾ ಸಿನಿಮಾದಲ್ಲಿ, ಈ ಕೃತಿಗಳಲ್ಲಿ, ಕವಿತೆಗಳಲ್ಲಿ ನಾವು ಈ ಪದವನ್ನು ಕೇಳಿರ್ತೀವಿ. ಈ ಪದ ಹೇಗೆ ಬಂತು ಅಂತ ಹೇಳಿದ್ರೆ, ರಾಮಾಯಣದಲ್ಲಿ ಅಗಸನೊಬ್ಬನ ಮಾತನ್ನ ಕೇಳಿ ರಾಮ ತೀರ್ಮಾನ ಮಾಡ್ತಾನೆ, ಸೀತೆ ಪತಿವ್ರತೆ ಅಲ್ಲವೋ ಹೌದೋ ಅನ್ನುವಂತಹದ್ದು ಅಗ್ನಿ ಪರೀಕ್ಷೆಯ ಮೂಲಕ ತೀರ್ಮಾನ ಆಗಲಿ ಅಂತ ಹೇಳಿ. ಅಗ್ನಿಯಲ್ಲಿ ಅವಳು ಹೋಗಿ ವಾಪಸ್ ಜೀವಂತವಾಗಿ ಬಂದದ್ದೇ ಆದರೆ ಅವಳು ಪತಿವ್ರತೆ ಆಗಿರ್ತಾಳೆ ಅನ್ನುವಂತಹದ್ದು ಆಗಿನ ನಂಬಿಕೆ ಆಗಿರುತ್ತೆ. ಅದೇ ಕಾರಣಕ್ಕೆ ಸೀತೆಯನ್ನ ಅಗ್ನಿ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಸೊ ಇವತ್ತಿಗೆ ಆ ಪದವನ್ನು ಹೇಗೆ ಬಳಸ್ತಾರೆ ಅಂತ ಹೇಳಿದ್ರೆ, ಮಾಡು ಇಲ್ಲವೇ ಮಡಿ ಅನ್ನುವಂತಹ ಪರಿಸ್ಥಿತಿ ಬಂದಂತಹ ಸಮಯದಲ್ಲಿ, ಅಥವಾ ಇದು ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಬಂದಂತಹ ಸಮಯದಲ್ಲಿ, ನನ್ನ ಜೀವನದಲ್ಲಿ ನನಗೊಂದು ಅಗ್ನಿ ಪರೀಕ್ಷೆ ಬಂದಿದೆ ಅಥವಾ ಅವನ ಜೀವನದಲ್ಲಿ ಅದೊಂದು ಅಗ್ನಿ ಪರೀಕ್ಷೆಯ ರೀತಿಯಲ್ಲಿತ್ತು ಅನ್ನುವಂತಹ ಪದಗಳನ್ನು ಬಳಸುವಂತಹದ್ದು.